ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಪೇಟೆಯಲ್ಲಿ ಸಿಗೋ ಹಾಗಿದ್ದೆ ರಬ್ಬರ್ ಬ್ಯಾಂಡ್ ಹೊಲಿಯೋದೇಗಂತ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದಕ್ಕೆ ಪೇಟೆ ಹಾಗೆ ನಾನು ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಮಣಿ ತೋರಿಸಿದ್ದೀನಿ. ತುಂಬ ನೀಟಾಗಿ ಯಾವುದೇ ಖರ್ಚಿಲ್ಲದೆ ಮನೇಲಿ ವೇಸ್ಟ್ ಕಪಟೆಯಿಂದ ಹೊಲಿಬೋದು. ನೋಡಿ, ಇದು ಒಂದು ಬ್ಲೌಸ್ ಹೊಲ್ಕೊಂಡಿದ್ದೆ, ಅದರದ್ದು ಒಂಚೂರು ಬಟ್ಟೆ ಉಳಿದಿದ್ದ ಎರಡು ಜೋಡಿಸಿಟ್ಕೊಂಡಿದ್ದೀನಿ. ಇದರ ಅಗಲ 2.5 ಇಂಚಿದೆ, ಉದ್ದ 19 ಇಂಚಿದೆ. ನಾವು 20 21 ಇಂಚು ತೊಗೋಬೋದು. ನಂಗೆ ಅಷ್ಟು ಸಿಕ್ತು ಅಷ್ಟೇ ತೊಗೊಂಡೆ. ನೋಡಿ, ಎರಡು ಥರ ಇಲಾಸ್ಟಿಕ್ಕು ತೊಗೊಂಡಿದ್ದೀನಿ. ಕಾಲಿಂಚಿನ ಇಲಾಸ್ಟಿಕ್ಕಿಂದು 5 ಇಂಚು ಉದ್ದ ಇದೆ. ಹಾಗೆ ಮತ್ತೊಂದು ರೌಂಡ ಇಲಾಸ್ಟಿಕ್ಕು 8 ಇಂಚಿದೆ. ಇದು ಸ್ವಲ್ಪ ಜಾಸ್ತಿನೇ ತೊಗೋಬೇಕು, ಇದ್ರ ಮೇಲೆ ನಾವು ಆಮೇಲೆ ಹೊಲಿಗೆ ಹಾಕ್ಲಿಕ್ಕೆ ಬರೋದಿಲ್ಲ, ಅದ್ರ ಗಂಟು ಹಾಕಬೇಕಾಗುತ್ತೆ. ಈ ಇಲಾಸ್ಟಿಕ್ಕು ನೋಡಿ ಕಂಡು ಚಿಕ್ಕ ಕಂಡ್ರು ನಾವು ಜಗ್ಗದ ತಕ್ಕಡ ಜಗ್ಗುತ್ತಲ್ಲ ಇಲಾಸ್ಟಿಕ್ಕು. ನೋಡಿ, ಇದಕ್ಕೆ ಒಂದಿಷ್ಟು ಮಣಿಯ ನಾನು ಪೇಟೆಯಿಂದ ತಂದ್ಕೊಂಡಿದ್ದೀನಿ ಬೇರೆ ಬೇರೆ ಕಲರಿಂದು. ಈಗ ಮೊದಲು ನಾನು ಇದು ನೋಡಿ ಒಂದು ಅಂಚ ಒಂಚೂರು ಮಡ್ಚ್ಕೊಂಡು ಒಂದು ಕಾಲು ಇಂಚು ಒಂದು ಹೊಲಿಗೆ ಹಾಕ್ಕೊಳ್ತೀನಿ. ಇನ್ನೊಂದು ಕಡೆ ಏನೂ ಹೊಲಿಯೋ ಅವಶ್ಯಕತೆ ಇಲ್ಲ. ಈಗ ಇದು ಹೊಲ್ಕೊಂಡವನು ಈಗ ನೋಡಿ ಉಲ್ಟಾ ಸೈಡ್ ಇಟ್ಟು ಇದು ಮಡ್ಚ್ಕೊಂಡು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಸೈಡಿಗೆ ಡಬಲ್ ಸ್ಟಿಚ್ ಹಾಕ್ತೀನಿ. ಡಬಲ್ ಸ್ಟಿಚ್ ಹಾಕಿ ಆಮೇಲೆ ಸ್ವಲ್ಪ ಎಕ್ಸ್ಟ್ರಾ ಇರೋ ಬಟ್ಟೆನ ಟ್ರಿಮ್ ಮಾಡ್ತೀನಿ. ನಮಗೆ ಇಷ್ಟೊಂದು ಬೇಡ, ಆದರೆ ಹೊಲಿಬೇಕಾದ್ರೆ ನಮಗೆ ಸ್ವಲ್ಪ ನಾವು ಜಾಸ್ತಿನೇ ತೊಗೋಬೇಕು. ಬಟ್ಟೆ 2 ಇಂಚ್ ಬೇಕಾದ್ರೂ ತೊಗೋಬೋದು, ನಾನು 2.5 ಇಂಚ್ ತೊಗೊಂಡಿದ್ದೀನಿ. ಹೀಗೆ ಒಂದು ಸ್ವಲ್ಪನೇ ಒಂದು ಕಾಲು ಇಂಚಿಗೆ ಒಂಚೂರು ಸ್ವಲ್ಪ ಬಟ್ಟೆ ಇಟ್ಕೊಂಡು ಬಾಕಿದೆಲ್ಲ ತೆಗಿತೀನಿ. ಈಗ ನೋಡಿ, ನಾನು ಒಂದು ಸೇಫ್ಟಿ ಪಿನ್ ಒಂದು ಕಡೆ ಚುಚ್ಕೊಂಡು ಅದ್ರ ಒಳಗಡೆ ತೊಗೊಂಡು ಇದರ ಸೀದಾ ಮಾಡ್ಕೊಳ್ತೀನಿ. ಅಲ್ಲಿಗೆ ಒಂದು ಪೈಪ್ ಥರ ಇದು ರೆಡಿ ಆಗುತ್ತೆ ಬಟ್ಟೆ. ನೋಡಿ, ಹೀಗೆ ಸೇಫ್ಟಿ ಪಿನ್ ತೂರಿಸ್ತಾ ತೂರಿಸ್ತಾ ಇನ್ನೊಂದು ಹೆಜ್ಜೆ ತಂದು ಅದನ್ನು ಉಲ್ಟಾ ಮಾಡಿಕೊಂಡೆ. ಈಗ ಪಿನ್ ತೆಗೆದೆ. ಪಿನ್ ತೆಗೆದು ಇಲಾಸ್ಟಿಕ್ಕಿಗೆ ಪಿನ್ನ ಒಂದು ಕಡೆ ಜೋಡಿಸ್ಕೊಂಡು ಇದರ ಈ ಪೈಪ್ ಒಳಗೆ ತೂರಿಸ್ಕೊ ಬರ್ತೀನಿ. ಇಲಾಸ್ಟಿಕ್ಕು ಇನ್ನೊಂದು ತುದಿದ ಸ್ವಲ್ಪ ಕೈಯಲ್ಲಿ ಹಿಡ್ಕೋಬೇಕು, ಇಲ್ಲ ನಾವು ಬಟ್ಟೆ ಇದು ಮಾಡ್ದಂಗೆ ಅದು ಒಳಗೆ ಹೋಗಿ ಸೇರ್ಕೊಬಿಡುತ್ತೆ. ಹೀಗೆ ತೆಕ್ಕೊಂಡಿದ್ದಾಯಿತು. ಈಗ ಇದು ಪಿನ್ ತೆಗೆದು ಒಂಚೂರು ಕೈಯಲ್ಲಿ ತಿರುಪ್ಕೊಂಡು ಮಣಿಯ ತೂರಿಸ್ತೀನಿ. ನಾನು 2 ಮಣಿ ತೂರಿಸ್ಕೊತೀನಿ. ನಾನು ಇದಕ್ಕೆ ನಾನು ಬ್ಲೂ ಕಲರು ತೂರಿಸ್ಕೊಂಡೆ, ನನ್ನ ಸೀರೆ ಕಲರ್ ಅದೇ ಇದೆ. ಇದು ಬ್ಲೌಸು ಶರ್ಗಿನ ಕಲರು. ಈಗ ಇದೆರಡು ತುದಿನ ಹೀಗೆ ಇಟ್ಕೊಂಡು ನಮಗೆ ಎಷ್ಟು ದೊಡ್ಡ ದೊಡ್ಡ ರಬ್ಬರ್ ಬ್ಯಾಂಡ್ ಬೇಕು ನೋಡಿಕೊಂಡು ಉಳಿದಿದ್ದು ಇಲಾಸ್ಟಿಕ್ ಹೀಗೆ ಜಗ್ಗಿ ಹೊರಗೆ ತೊಗೊಂಡು ನಾನು ಗಂಟು ಹಾಕ್ತೀನಿ. ಗಂಟು ಹಾಕಿ ಅದ್ರ ಸರಿ ಟೈಟ್ ಮಾಡ್ತೀನಿ. ಹೀಗೆ ಜಗ್ಗಿ ಟೈಟ್ ಮಾಡ್ಕೊಳ್ತೀನಿ ನೋಡಿ. ಆಮೇಲೆ ಸ್ವಲ್ಪ ಉದ್ದ ಜಾಸ್ತಿ ಇರುತ್ತಲ್ಲ, ಅದ್ರ ಟ್ರಿಮ್ ಮಾಡಿ ತೆಕ್ಕೊಂಡು ಇಲಾಸ್ಟಿಕ್ ಗಂಟು ಹಾಕಿದ್ದ ಹೀಗೆ ಒಳಗೆ ತೂರಿಸ್ಕೊಂಡು ಹಾಗೆ ಈಗ ನೋಡಿ ಇಲಾಸ್ಟಿಕ್ ಹೀಗೆ ಜಗ್ಗಿ ಮಣಿನ ಸರಿ ಸೆಟ್ ಮಾಡ್ಕೊಳ್ತೀನಿ. ಸೆಟ್ ಮಾಡಿಕೊಂಡು ಕೈಯಿಂದ ಇಲಾಸ್ಟಿಕ್ ಹಿಂಗೆ ನೋಡಿ ಸರಿ ಅಡ್ಜಸ್ಟ್ ಮಾಡಿಕೊಂಡು ಇದು ಈ ತುದಿನ ಈಗ ನೋಡಿ ನಮ್ಮದೇನು ರಾ ಎಜ್ಜಸ್ ಇದೆಯಲ್ಲ ಅದು ನಾವು ಆಲ್ರೆಡಿ ಹೊಲ್ದಿದ್ರದ ಒಳಗೆ ತೂರಿಸಿ ಸೂಜಿ ದಾರ ತಗೊಂಡು ಈಗ ನೀಟಾಗಿ ಹೊಲಿಗೆ ಹಾಕ್ಕೊಳ್ತೀನಿ.
ನೋಡಿ, ಹೀಗೆ ಹೆಮ್ಮಿಂಗ್ ಮಾಡ್ಕೋಬೇಕು. ನಾನು 4 ಎಳೆ ದಾರ ತೊಗೊಂಡಿದ್ದೀನಿ, ಸ್ವಲ್ಪ ಗಟ್ಟಿ ಬರುತ್ತೆ ಅಂತ. ಹೀಗೆ ಸುತ್ತಲೂ ಹೊಲಿದು ಆಮೇಲೆ ಗಂಟು ಹಾಕಿ ಹೊಲಿದು ದಾರ ತೆಗೆದೆ. ಈಗ ಕೈಯಲ್ಲಿ ಇನ್ನೊಮ್ಮೆ ನೋಡಿ ಹೀಗೆ ಇಲಾಸ್ಟಿಕ್ ಜಗ್ಗಿ ಸೆಟ್ ಮಾಡ್ಕೋತೀನಿ. ಎಷ್ಟು ಬೇಗ ರೆಡಿ ಆಯಿತು. ಈಗ ಇನ್ನೊಂದು ಇಲಾಸ್ಟಿಕ್ ಇದೆಯಲ್ಲ 1/4 ಇಂಚಿಂದು, ಅದು ತೋರಿಸ್ತೀನಿ. ಅದು ಒಂದು ತೋರಿಸ್ಕೊಂಡು ಇನ್ನೊಂದು ತುದಿಗೆ ಪಿನ್ ಇಟ್ಕೊಂಡು ನಾನು ಬಟ್ಟೆಗೆ ಜೋಡಿಸಿಟ್ಕೊಬಿಡ್ತೀನಿ. ಇದು ಇನ್ನೂ ಚಿಕ್ಕ ಇಲಾಸ್ಟಿಕ್ ಅಲ್ವಾ, ಒಳಗೆ ಸೇರೋಬಿಡುತ್ತೆ. ಈಗ ನೋಡಿ ತೋರಿಸಿದ್ದಾಯಿತು. ಈಗ ಒಂದು ಕಡೆದಿಗೆ ಪಿನ್ ತೆಕ್ಕೊಂಡು ನಾನು ಏನು ರಾ ಎಜ್ಜಿಸ್ಬಿಟ್ಟಿದ್ದೀನಲ್ಲ ಆ ಕಡೆದು ಸ್ವಲ್ಪ ಹೀಗೆ ತಿರುಪ್ಕೊಂಡು ಮಣಿಯ ತೋರಿಸ್ತೀನಿ. ಇದಕ್ಕೂ ಅಷ್ಟೇ ನಾನು ಪಿಂಕ್ ಕಲರಿಂದು 2 ಮಣಿ ತೋರಿಸ್ತೀನಿ. ಬೇಕಾದ್ರೆ 3 ಮಣಿನೂ ಹಾಕ್ಕೋಬೋದು, ನಾನು 2 ಸಾಕಂತ 2 ಹಾಕ್ಕೊಂಡಿದ್ದೀನಿ. ಈಗ ತುದಿ ನೋಡಿ ಎರಡು ಒಂದರ ಮೇಲೆ ಒಂದು ಜೋಡಿಸಿ ಓವರ್ಲ್ಯಾಪ್ ಮಾಡಿ, ಇಲ್ಲ ಎರಡು ಒಂದೇ ಕಡೆ ಈಗ ಜೋಡಿಸಿ ತೊಗೋಬೋದು. ಅದಕ್ಕೆ ನಾನು ರಫ್ ಸ್ಟಿಚ್ ಹಾಕಿದೆ ನೋಡಿ, ಒಂದು 4-5 ಸಾರಿ ರಫ್ ಸ್ಟಿಚ್ ಹಾಕಿ ಟೈಟ್ ಮಾಡಿಕೊಂಡೆ. ಈಗ ಸರಿಯಾಗಿ ಈಗ ಒಂದು ತುದಿ ಇನ್ನೊಂದು ತುದಿ ಒಳಗೆ ತೂರಿಸ್ಕೊಂಡು ಮೊದಲನೇದು ಹೇಗೆ ಹೊಲ್ದಿದ್ದೀನ ಹಾಗೆ ನೋಡಿ ಹೀಗೆ ಹೆಮ್ಮಿಂಗ್ ಮಾಡಿ ಜೋಡಿಸ್ತೀನಿ. ಹೆಮ್ಮಿಂಗ್ ಮಾಡ್ಬೇಕಾದ್ರೆ ನಾವು ಫಸ್ಟ್ ಏನು ಪೈಪ್ ಹೊಲಿಬೇಕಾದ್ರೆ ಹೊಲಿಗೆ ಹಾಕಿದ್ದೆಲ್ಲ ಅದು ಎರಡು ಒಂದೇ ಕಡೆ ಬರುವಂಗೆ ನೋಡ್ಕೋಬೇಕು, ಚೆಂದ ಅನಿಸುತ್ತೆ. ಈಗ ಹೊಲ್ದಿದ್ದಾಯಿತು. ಸರಿಯಾಗಿ ಮಣಿಯ ಸೆಟ್ ಮಾಡಿಕೊಂಡು ಇಲಾಸ್ಟಿಕ್ ನೋಡಿ ಹೀಗೆ ಜಗ್ಗಿ ಸರಿಯಾಗಿ ಅಡ್ಜಸ್ಟ್ ಮಾಡ್ಕೊತೀನಿ. ಎಷ್ಟು ಬೇಗ ನೋಡಿ ಇದಾಯಿತು. ನಾನು ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರಿಂದು ಮಾಡಿಟ್ಕೊಂಡಿದ್ದೀನಿ. ಶಿಫಾನು ಪಾಲಿಸ್ಟರ್ ಬಟ್ಟೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್ ಬಾಯ್.